ಮುದ್ದೇಬಿಹಾಳ ನಗರದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೇದಿಕೆ ಮತ್ತು ಅಹಿಂದ ಸಂಘಟನೆಗಳ ಒಕ್ಕೂಟದ ಆಶ್ರಯದಲ್ಲಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳ ಕುರುಬ ಸಮುದಾಯದ ಮುಖಂಡರ ಜನಜಾಗೃತಿ ಸಮಾವೇಶ ಆಗಸ್ಟ್ ತಿಂಗಳ ಇಪ್ಪತ್ನಾಲ್ಕ ರವಿವಾರರಂದು ಸ್ಥಳೀಯ ವಿಜಯ ಮಹಾಂತೇಶ್ ಮಂಗಲ್ ಭವನದಲ್ಲಿ ನಡೆಯಲಿದೆ. ಈ ಕುರಿತು ಜನಜಾಗೃತ ಕಾರ್ಯಕ್ರಮದ ಆಯೋಜನೆ ಕಾರ್ಯಾಲಯದಲ್ಲಿ ಈ ಸಮಾವೇಶದ ಕರಪತ್ರಗಳ ಬಿಡುಗಡೆ ಕಾರ್ಯಕ್ರಮ ಜರುಗಿತು.
ದಿನಾಂಕ ಇಪ್ಪತ್ನಾಲ್ಕು ಆಗಸ್ಟ್ ಅಂದು ಸಂಗೊಳ್ಳಿ ರಾಯಣ್ಣ ಅವರ ಜಯಂತಿ ನಿಮಿತ್ತವಾಗಿ ಮುದ್ದೇಬಿಹಾಳದಲ್ಲಿ ಕುರುಬ ಸಮಾಜದ ಜನಜಾಗೃತಿ ಸಮಾವೇಶ ಆಯೋಜಿಸಿದ್ದು, ಕಾರಣ ಮುದ್ದೇಬಿಹಾಳ ತಾಲೂಕಿನ ಸಮಸ್ತ ಗ್ರಾಮಸ್ಥರು, ಅಭಿಮಾನಿಗಳು, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಇವರೆಲ್ಲರೂ ಸೇರಿ ಇದನ್ನು ಈ ಈ ಇದನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿ ಇರ್ತದೆ.
ಇನ್ನು ಈ ಕರಪತ್ರ ಬಿಡುಗಡೆ ಕಾರ್ಯಕ್ರಮದಲ್ಲಿ ನ್ಯಾಯವಾದಿ ಪಿ ಬಿ ಮಾತೀನ್, ನ್ಯಾಯವಾದಿ ಎಂ ಬಿ ಗುಬ್ಚಿ, ನ್ಯಾಯವಾದಿ ಎಸ್ ಎಸ್ ಬಿರಾದಾರ್, ನ್ಯಾಯವಾದಿ ಎಚ್ ಕೆ ವಾಲಿಕಾರ್, ನ್ಯಾಯವಾದಿ ಆರ್ ಎನ್ ದೊಡ್ಮನಿ, ಮುಖಂಡರಾದ S S Huded, L S Meti, Y Y Pujari, S G Patil ಹಾಗೂ ಜಗದೀಶ್ ಬಿರಾದಾರ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.